ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಹುಚ್ಚರ ಸಂತೆಯಲ್ಲಿ ಗಣೇಶ ಬೆಪ್ಪ, ಭರ್ಜರಿ ಡಿಜೆ ಸೌಂಡ್ಗೆ ರೋಗಿಗಳ ಎದೆ ಡವಡವ. ಸಾತ್ವಿಕ ಪೂಜೆ ನೈವೇದ್ಯ ಸಲ್ಲಿಸಿದರೆ ಸಾಕು, ಗಣೇಶ ವಿಘ್ನಗಳನ್ನು ಕಳೆದು ಸುಖ ಶಾಂತಿ ಕರುಣಿಸುತ್ತಾನೆ ಎಂಬುದು ನಂಬಿಕೆ. ಆದರೆ ಪುಂಡರ ಡಿಜೆ ಸೌಂಡ್ ಹುಚ್ಚಾಟಕ್ಕೆ ಗಣೇಶ ಬೆಪ್ಪಾಗಿದ್ದಾನೆ. ಹೌದು ವೀಕ್ಷಕರೇ, ಎಲ್ಲೆಡೆ ಗಣೇಶ ಚತುರ್ಥಿ ನೆಪದಲ್ಲಿ ಕೆಲ ಕಿಡಿಗೇಡಿಗಳು ಹಪ್ತಾ ವಸೂಲಿಗೆ ಇಳಿದಿರುವುದು ಒಂದೆಡೆಯಾದರೆ, ಇನ್ನು ಕೆಲ ಯುವಕರು ಸಮೂಹ ರಚಿಸಿಕೊಂಡು ರಾಜಕಾರಣಿಗಳ ಸಹಕಾರ ಪಡೆದು ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡುವ ಮುನ್ನ ಪೊಲೀಸ್ ಇಲಾಖೆ, ಅಗ್ನಿಶಾಮಕ ಇಲಾಖೆ, ಕೆಇಬಿ, ಸ್ಥಳೀಯ ಪುರಸಭೆ ಹೀಗೆ ಸಂಬಂಧಿಸಿದ ಇಲಾಖೆಗಳ ಪರವಾನಗಿ ಪಡೆಯುತ್ತಾರೆ. ಆದರೆ ನಿಯಮಗಳನ್ನು ಗಾಳಿಗೆ ತೂರಿ ಗಣೇಶ ಮೂರ್ತಿ ವಿಸರ್ಜನೆ ಮೆರವಣಿಗೆಯಲ್ಲಿ ವಿಪರೀತ ಶಬ್ದ ಮಾಲಿನ್ಯ ಮಾಡುವ, ಮನೆಗೋಡೆಗಳು ಅದರುವಂತೆ ಶಬ್ದ ಸೂಸುವ ಡಿಜೆ ಸೌಂಡ್ ಬಳಸುತ್ತಿದ್ದಾರೆ. ಇದರಿಂದ ಶಿಶುಗಳು, ಹೃದ್ರೋಗಿಗಳು, ಅಸ್ತಮಾ, ಕ್ಷಯರೋಗದಿಂದ ಬಳಲುತ್ತಿರುವವರು ಅವರ ಪಾಡೇನು ಹೇಳ್ತಿರುವುದು. ಅವರಿಗೆ ತೊಂದರೆಯಾದರೆ, ಜೀವಕ್ಕೆ ಹಾನಿಯಾದರೆ ಯಾರು ಹೊಣೆ ಎಂದು ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ. kushtagi ಪಟ್ಟಣದಲ್ಲಿ ಗಜೇಂದ್ರಗಡ ಮುಖ್ಯ ರಸ್ತೆ ಮಾರುತಿ ವೃತ್ತದಿಂದ ಕನಕದಾಸ್ ವೃತ್ತದವರೆಗೂ ಆಸ್ಪತ್ರೆಗಳಿವೆ. ಅದರಲ್ಲೂ ಚಿಕ್ಕ ಮಕ್ಕಳ ಆಸ್ಪತ್ರೆ ಸೇರಿದಂತೆ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಇದೆ. ನಿತ್ಯ ರೋಗಿಗಳು ಚಿಕಿತ್ಸೆಗೆ ದಾಖಲಾಗುತ್ತಿದ್ದಾರೆ. ಇದು ಅತ್ಯಂತ ಸೂಕ್ಷ್ಮ ಪ್ರದೇಶವಾಗಿದೆ ಎಂಬ ಪರಿಜ್ಞಾನ ಸಹ ಇಲ್ಲದಂತಾಗಿದೆ. ಗಣೇಶ ಮೂರ್ತಿ ಮೆರವಣಿಗೆ ಡಿಜೆ ಸೌಂಡ್ ಮತ್ತು ಪಟಾಕಿ ಶಬ್ದ ಆರೋಗ್ಯವಂತರನ್ನು ಬೆಚ್ಚಿ ಬೀಳಿಸುತ್ತಿದೆ. ಪುಂಡರ ಡಿಜೆ ಸೌಂಡ್ ಹುಚ್ಚಾಟಕ್ಕೆ ಕಡಿವಾಣ ಹಾಕಬೇಕಾದ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮಾತ್ರ ಮೌನ ವಹಿಸಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
El mundo es un barrio, homie.